Hi everyone, welcome to my channel. ಹೇಗಿದ್ದೀರಾ ಎಲ್ಲರೂ? ಏನಪ್ಪ ಇದು ಒರಳುಕಲ್ಲು ತೋರಿಸ್ತಾ ಇದ್ದಾಳೆ ಅಂತ ನೋಡ್ತಾ ಇದ್ದೀರಾ? ನೋಡಿ ಫ್ರೆಂಡ್ಸ್, ಇದು ನಾನು ಹೊಸದಾಗಿ ಇವತ್ತು ಪರ್ಚೇಸ್ ಮಾಡಿದಾರ ಅಂಥದ್ದು. ನೋಡಿ, ಈ ಒರಳುಕಲ್ಲನ್ನ ನಾನು ತುಂಬ ವರ್ಷದಿಂದ ತೊಗೋಬೇಕು ಅಂತ ತುಂಬಾ ಆಸೆ ಇತ್ತು. ಮೈಸೂರು ಕಡೆ ಹೋದಾಗೆಲ್ಲ ತುಂಬ ಕಡೆ ಇದನ್ನು ನಾನು ನೋಡಿದ್ದೀನಿ. ಬಟ್ ನನಗೆ ತಗೊಳ್ಳೋದಕ್ಕೆ ಆಗೇ ಇರಲಿಲ್ಲ. ಬರಬೇಕಾದ್ರೆ ಕಾರಲ್ಲಿ ತುಂಬ ವೆಯ್ಟ್ ಇರುತ್ತೆ, ಇದನ್ನು ಹೆಂಗಪ್ಪ ಹಾಕೊಂಬರೋದು ಅಂತ ಎಷ್ಟೋ ಸಲ ಹಾಗೇ ಬಂದುಬಿಟ್ಟಿದ್ದೀನಿ. ಬಟ್ ಇದು ಇವತ್ತು ಶುಕ್ರವಾರ ನಾನು ಅನ್ಎಕ್ಸ್ಪೆಕ್ಟೆಡ್ ಆಗಿ ಹೊರಗಡೆ ಮನೆ ಕ್ಲೀನ್ ಮಾಡ್ತಾಯಿದ್ದೆ. ಆಟೋದಲ್ಲಿ ಇದನ್ನು ಮಾರೋರು ಬಂದರು. ನನಗೆ ಅದು ಏನು ಮನಸ್ಸು ಬಂತು ಅಂತ ಗೊತ್ತಿಲ್ಲ, ಒಂದೇ ಕ್ಷಣದಲ್ಲಿ ನಾನು ಹೋಗಿ ತಗೋಬೇಕು, ಇದನ್ನು ಪರ್ಚೇಸ್ ಮಾಡಬೇಕು ಅಂತ ಅನ್ನಿಸ್ತು. ನೋಡಿ, ಈ ಒರಳುಕಲ್ಲು ಲಕ್ಷ್ಮೀ ಸ್ವರೂಪ ಅಂತಲೇ ಹೇಳ್ತಾರೆ. ನನಗೆ ಶುಕ್ರವಾರ ಅದೇನು ಮನಸ್ಸು ಬಂತು ಅಂತಲೇ ಗೊತ್ತಿಲ್ಲ, ತೊಗೊಂಬಂದ್ಬಿಟ್ಟೆ. ತುಂಬಾ ಚೆನ್ನಾಗಿದೆ, ತುಂಬ ಕ್ಯೂಟಾಗಿ ಚಿಕ್ಕದಾಗಿದೆ. ಅವರು ಟೂ ತೌಸಂಡ್ ರುಪೀಸ್ ಹೇಳಿದ್ರು, ನಾನು ನೈನ್ ಹಂಡ್ರೆಡ್ ರುಪೀಸ್ಗೆ ಕೇಳಿ ಲಾಸ್ಟಿಗೆ ತೌಸಂಡ್ ರುಪೀಸ್ಗೆ ಕೊಟ್ಟರು. ನೋಡಿ, ಒರಳುಕಲ್ಲನ್ನು ಮನೆ ಒಳಗಡೆ ತೊಗೊಳ್ಳೋದಕ್ಕಿಂತ ಮುಂಚೆ ಈ ಥರ ಹೊಸ್ತಿಲ ಹತ್ರ ಇಟ್ಟು ಅದನ್ನು ಪೂಜೆ ಮಾಡಿ, ಅಂದರೆ ಲಕ್ಷ್ಮಿ ನಮ್ಮ ಮನೆ ಒಳಗಡೆ ಬರ್ತಾಳೆ ಅನ್ನೋ ಥರ ನಂಬಿಕೆ. ಅಂದರೆ ಒರಳು ಕಲ್ ಕಲ್ಲನ್ನು ನಾವು ಲಕ್ಷ್ಮಿ ಸ್ವರೂಪದಲ್ಲಿ ನೋಡ್ತೀವಿ, ಆದ್ದರಿಂದ ನಾನು ಅದನ್ನು ಪೂಜೆ ಮಾಡಿ ಒಳಗಡೆ ತೊಗೊಂಡಿದ್ದೀನಿ. ನಂತರ ಮನೆ ಕೆಲಸ ಎಲ್ಲ ಮುಗಿಸಿ, ಶುಕ್ರವಾರ ಆಗಿರೋದ್ರಿಂದ ಪೂಜೆ ಎಲ್ಲ ಮುಗಿಸಿ ನಾನು ನನ್ನ ಫ್ರೆಂಡ್ ಮನೆಗೆ ಹೋಗಬೇಕಿತ್ತು. ಒಬ್ಬರು ಮನೆಗೆ ಅಂದರೆ ಕುಂಕುಮಕ್ಕೆ ಕರೆದಿದ್ರು. ವರಮಹಾಲಕ್ಷ್ಮಿ ಹಬ್ಬ ಮಾಡ್ತಾಯಿದ್ರು ಅವರು. ಲಾಸ್ಟ್ ವೀಕ್ ಅವರು ಮಾಡೋದಕ್ಕೆ ಆಗಿರಲಿಲ್ಲ, ಅದರಿಂದ ನಾನು ರೆಡಿಯಾಗಿ ನಾನು ನನ್ನ ಫ್ರೆಂಡ್ ಮನೆಗೆ ಬಂದೆ. ನೋಡಿ, ಇದು ನನ್ನ ಫ್ರೆಂಡ್ ಮನೆ. ಅವ್ರ ಮನೆ ಹತ್ರ ನಾನು ಎಂಟ್ರಿ ಕೊಟ್ಟಿದ್ದೀನಿ. ಅವ್ರ ಮನೆ ಅಂತೂ ತುಂಬಾ ಚೆನ್ನಾಗಿದೆ ಫ್ರೆಂಡ್ಸ್. ಇಂಟೀರಿಯರ್ ಎಲ್ಲ ನೀವು ನೋಡ್ಬೋದು, ತೋರಿಸ್ತೀನಿ ನಾನು. ತುಂಬಾ ಚೆನ್ನಾಗಿದೆ ಮನೆಯೂ ಅಷ್ಟೇ, ತುಂಬ ಹೈಟೆಕ್ ಆಗಿ ಕಟ್ಟಿದ್ದಾರೆ. ನೋಡಿ, ಇದು ಎಂಟ್ರೆನ್ಸ್, ಅವರ ಮನೆ ಬಾಗಿಲು. ಫುಲ್ಲು ಇಂಟೀರಿಯರ್ ಆಗಿರ್ಬೋದು ಮತ್ತು ಕಾರ್ವಿಂಗ್ ಕೆಲಸ ಆಗಿರ್ಬೋದು, ತುಂಬಾ ನೀಟಾಗಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನೋಡಿ, ಅವರ ದೇವ್ರ ಮನೆ ಅಂದರೆ ನೋಡಿ, ತಿರುಪತಿ ಶ್ರೀ ವೆಂಕಟರಮಣ ಸ್ವಾಮಿನ ಎಷ್ಟು ಚೆನ್ನಾಗಿ ಅಂದರೆ ಅದನ್ನು ಜೇಡಿ ಮಣ್ಣಿನಿಂದ ಮಾಡ್ತಾರಲ್ಲ ನೋಡಿ, ಆ ಥರ ಮಾಡಿಸಿರೋ ಅಂಥದ್ದು. ಅಂದರೆ ತಿರುಪತಿಲೇ ಶ್ರೀನಿವಾಸನ್ನೇ ನೋಡಿದಷ್ಟು ಖುಷಿಯಾಗುತ್ತೆ, ಅಷ್ಟು ಚೆನ್ನಾಗಿ ಬಂದಿದೆ. ನನಗಂತೂ ಇವ್ರ ಮನೆಗೆ ಹೋದರೆ ಆ ದೇವ್ರ ಮನೆನ ನೋಡೋದಕ್ಕೆ ಒಂದು ಚಂದ. ನೋಡಿ, ಎಷ್ಟು ಎದ್ದು ಕಾಣಿಸ್ತಾ ಇದೆ ದೇವರಲ್ವ, ತುಂಬಾ ಚೆನ್ನಾಗಿದೆ. ಲಕ್ಷ್ಮಿನ ಕೂರಿಸಿದ್ರು ಅವರು ಲಾಸ್ಟು, ಅಂದರೆ ವರಮಹಾಲಕ್ಷ್ಮಿ ಹಬ್ಬದ ದಿನ ಅವರು ಕಾರಣಾಂತರಗಳಿಂದ ಮಾಡೋದಕ್ಕಾಗಿರಲಿಲ್ಲ, ಅದಕ್ಕೆ ಎರಡನೇ ವಾರ ಇದು ಈ ಮಾಡಿದರು. ನೋಡಿ, ಲಕ್ಷ್ಮೀ ದೇವಿನೂ ಅಷ್ಟೇ ತುಂಬ ಚೆನ್ನಾಗಿ ಲಕ್ಷಣವಾಗಿ ಕಾಣಿಸ್ತಾ ಇದ್ರು, ಚೆನ್ನಾಗಿ ಅಲಂಕಾರನ ಮಾಡಿದರು. ನೋಡಿ, ವರಮಹಾಲಕ್ಷ್ಮಿಯ ಲಕ್ಷ್ಮಿಯ ಆಶೀರ್ವಾದ ನಿಮ್ಮೆಲ್ಲರಿಗೂ ಸಿಗಲಿ ಅಂತಲೇ ಕೇಳ್ಕೊತೀನಿ. ನೋಡಿ, ಶ್ರೀನಿವಾಸ ಸ್ವಾಮಿಗಳು ಎಷ್ಟು ಚೆನ್ನಾಗಿ ಎಷ್ಟು ಫಿನಿಶಿಂಗ್ ಬಂದಿದೆ ಅಂದರೆ ತುಂಬಾ ಚೆನ್ನಾಗಿದೆ. ಇವ್ರ ದೇವ್ರ ಮನೆನ ನೋಡ್ತಾ ಇದ್ದರೆ ನನಗೆ ಒಂಥರ ತಿರುಪತಿನೇ ನೋಡಿದಷ್ಟು ಖುಷಿಯಾಗುತ್ತೆ. ಅಂದರೆ ತಿರುಪತಿನಲ್ಲಿ ಶ್ರೀ ವೆಂಕಟರಮಣ ಸ್ವಾಮಿನ ನೋಡಿದಷ್ಟೇ ಖುಷಿಯಾಗುತ್ತೆ. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ.
ಅಲ್ಲಿಂದ ನಾನು ಪೂಜೆ ಎಲ್ಲ ಮುಗಿಸ್ಕೊಂಡಲ್ಲಿ ಅವ್ರ ಹತ್ರ ಅರಿಶಿನ ಕುಂಕುಮ ಎಲ್ಲ ತೊಗೊಂಡು ಒಬ್ಬಟ್ಟೆಲ್ಲ ಕೊಟ್ಟಿದ್ದರು. ಅದನ್ನೆಲ್ಲ ತಿನ್ಕೊಂಡು ಹಾಗೆ ಸ್ವಲ್ಪ ಹೊತ್ತು ಕೂತಿದ್ದೆ ನೋಡಿ. ಹಾಗೇ ಅವ್ರ ಮನೆಯದು ಸ್ವಲ್ಪ ಹಾಗೇನೆ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಿ ನೋಡಿ. ಇಂಟೀರಿಯರ್ ಎಲ್ಲ ಎಷ್ಟು ಚೆನ್ನಾಗಿ ಮಾಡಿಸಿದ್ದಾರೆ ಅಂದರೆ ತುಂಬಾ ಹೈಟೆಕ್ಕಾಗಿ ಮಾಡಿಸಿದ್ದಾರೆ. ತುಂಬ ಇಷ್ಟ ಆಯಿತು ನನಗೆ ಇವ್ರ ಮನೆ ಇಂಟೀರಿಯರ್ ಎಲ್ಲ. ಮತ್ತು ಇದು ಫ್ರಂಟು ಎನ್ ಎಂಟ್ರೆನ್ಸಲ್ಲಿ ಮಾಡಿಸಿರೋ ಅಂಥದ್ದು ಶಿವ ಮತ್ತು ಪಾರ್ವತಿನ ಈ ಥರ, ಅದೂ ಅಷ್ಟೇ ಜೇಡಿ ಮಣ್ಣಿನಲ್ಲೇನೋ ಮಾಡಿಸಿರೋದು ಅಂತ ಹೇಳ್ತಿದ್ರು ನೋಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.